ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ ಸರಳ ಜೀವಿ G_NAYAK YouTube channel. ಸ್ನೇಹಿತರೆ, ಇತ್ತೀಚಿನ ನನ್ನ ಚಾನಲ್ನಲ್ಲಿ ಬರುವ ವಿಡಿಯೋಗಳನ್ನು ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಅದಕ್ಕಾಗಿ ತಮ್ಮೆಲ್ಲರಿಗೂ ಮೊದಲು ಧನ್ಯವಾದಗಳನ್ನು ತಿಳಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮಹಾಬಲಿಪುರಂ ಹೆಚ್ಚು ಆಕರ್ಷಣೀಯ ಕೇಂದ್ರವಾಗಿದೆ. ಅಲ್ಲಿನ ಪಂಚರಥಗಳನ್ನು ನಾವು ನೋಡಬಹುದು. 5 ರಥಗಳು ಅಪೂರ್ಣ ರಚನೆಯನ್ನು ಒಳಗೊಂಡಿರುವ ರಥಗಳಾಗಿವೆ. ಮಹಾಭಾರತ ಪಾತ್ರಗಳ ಹೆಸರಿನಲ್ಲಿ ಈ ರಥಗಳು ಇದ್ದರೂ ಕೂಡ ಇದು ದೇವರು ಮತ್ತು ದೇವತೆಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಮಹಾಬಲಿಪುರಂನ ಪಂಚರಥಗಳು ಯಾವುವು? ಮಹಾಬಲಿಪುರಂನಲ್ಲಿರುವ ಪಂಚರಥಗಳ ಮಹತ್ವವೇನು ಗೊತ್ತೇ? ಪಂಚರಥಗಳು ಮಹಾಬಲಿಪುರಂನಲ್ಲಿರುವ ಅದ್ಭುತ ಸ್ಮಾರಕಗಳಾಗಿವೆ. ಇವುಗಳು ರಥಗಳ ರೂಪದಲ್ಲಿ ಕೆತ್ತನೆ ಮಾಡಿದ ರಥಗಳು ಅಥವಾ ಏಕಶಿಲೆಯ ಕಲ್ಲಿನ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಬಹುವಸ್ತುಗಳಿಂದ ನಿರ್ಮಿಸಲಾದ ಏಕಶಿಲೆಯ ರಚನೆಗಳು ಕೆತ್ತನೆಯ ಸುಂದರ ಶಿಲ್ಪಗಳನ್ನು ಒಳಗೊಂಡಿದೆ. 5 ರಥಗಳ ದೇವಾಲಯಗಳು ಮಹಾಬಲಿಪುರಂನ ದಕ್ಷಿಣದ ತುದಿಯಲ್ಲಿ ಭವ್ಯವಾಗಿ ನಿಂತಿವೆ. ಪಲ್ಲವ ದೊರೆ ಮೊದಲನೆಯ ನರಸಿಂಹ ವರ್ಮನ್ 7-8ನೇ ಶತಮಾನಗಳಲ್ಲಿ ಭವ್ಯವಾದ ವಾಸ್ತುಶಿಲ್ಪಗಳನ್ನು ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, 5 ರಥಗಳಿಗೆ ಪಾಂಡವರಾದ ಯುಧಿಷ್ಠಿರ, ಅರ್ಜುನ, ಭೀಮ, ನಕುಲ ಮತ್ತು ಸಹದೇವ ಮತ್ತು ಅವರ ಪತ್ನಿ ದ್ರೌಪದಿಯ ಹೆಸರನ್ನು ಇಡಲಾಗಿದೆ. ಆನೆ, ಸಿಂಹ, ನಂದಿ ಪ್ರತಿಭೆಗಳನ್ನು ರಥಗಳೊಂದಿಗೆ ಪ್ರದರ್ಶಿಸಲಾಗುತ್ತದೆ. ಈ ದೇವಾಲಯಗಳಿಗೆ ಪಾಂಡವ ಸಹೋದರರ ಹೆಸರನ್ನು ಇಡಲಾಗಿದೆಯಾದರೂ ಅವುಗಳಿಗೂ ಮಹಾಭಾರತಕ್ಕೂ ಯಾವುದೇ ಸಂಬಂಧವಿಲ್ಲ. ರಥಗಳನ್ನು ದಕ್ಷಿಣ ಭಾರತ ದೇವಾಲಯಗಳ ಮಾದರಿಯಲ್ಲಿ ನಿರ್ಮಿಸಲಾಗಿದೆ. ಅವುಗಳನ್ನು ಪವಿತ್ರಗೊಳಿಸದ ಕಾರಣ ಪೂಜೆಗೆ ಬಳಸಲಾಗುತ್ತಿಲ್ಲ. 5 ರಥಗಳ ಮಹತ್ವದ ಕುರಿತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ದಕ್ಷಿಣ ಭಾರತದ ದೇವಾಲಯಗಳಲ್ಲಿ ನಾವು ನೋಡಬಹುದಾದ ವಿಶಿಷ್ಟವಾದ ವಿಮಾನದ ಆಕಾರದಲ್ಲಿ ಈ ರಥವನ್ನು ನಿರ್ಮಿಸಲಾಗಿದೆ. ಧರ್ಮರಾಜ ರಥವು 5 ರಥಗಳಲ್ಲಿ ಅತ್ಯಂತ ಭವ್ಯವಾದ ಮತ್ತು ಎತ್ತರದ 3 ಅಂತಸ್ತುಗಳನ್ನು ಹೊಂದಿದೆ. ಆದರೂ ಅದರಲ್ಲಿ ಹೆಚ್ಚಿನವು ಅಪೂರ್ಣವಾಗಿ ಉಳಿದಿವೆ. ಈ ದೇವಾಲಯವು ಶಿವನಿಗೆ ಅರ್ಪಿತವಾಗಿದೆ ಮತ್ತು ಪಲ್ಲವ ಕಲೆಗೆ ಅತ್ಯುತ್ತಮ ಉದಾಹರಣೆಯಾಗಿದೆ. ರಥದ ಮೂಲೆ ಮೂಲೆಗಳಲ್ಲೂ ಶಿವನ ಆಕೃತಿಗಳನ್ನು ಬಹಳ ಸುಂದರವಾಗಿ ಕೆತ್ತಲಾಗಿದೆ. ಧರ್ಮರಾಜ ರಥವು ಪಲ್ಲವ ಗ್ರಂಥಲಿಪಿಯಲ್ಲಿನ ಒಂದನೇ ನರಸಿಂಹವರ್ಮನರ ಶೀರ್ಷಿಕೆಗಳ ಕೆತ್ತನೆಗಳನ್ನು ಹೊಂದಿದೆ.
ಇದನ್ನು ಪಲ್ಲವರ ಶಿವ ದೇವಾಲಯವಾಗಿ ರಚಿಸಲಾಗಿದೆ ಎಂದು ಶಾಸನವು ಉಲ್ಲೇಖಿಸುತ್ತದೆ. ಅರ್ಧ ಪುರುಷ, ಅರ್ಧ ಸ್ತ್ರೀ, ಅರ್ಧನಾರೀಶ್ವರರ ರೂಪದಲ್ಲಿರುವ ಶಿವನ ಶಿಲ್ಪವು ಇಲ್ಲಿನ ವಿಶೇಷ ಆಕರ್ಷಣೆಯಾಗಿದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗಿರುವ 5 ರಥಗಳಲ್ಲಿ ಈ ಭೀಮರಥವು ಹೆಚ್ಚು ಉದ್ದವಾಗಿದ್ದು, ಇದರ ಉದ್ದ 12.8 ಮೀಟರ್, ಅಗಲ 7.3 ಮೀಟರ್, ಎತ್ತರ 7.6 ಮೀಟರ್ನಷ್ಟು. ರಚನೆಯನ್ನು ಗೋಪುರದ ಶೈಲಿಯಲ್ಲಿ ಗೇಬಲ್ಡ್ ಛಾವಣಿಯೊಂದಿಗೆ ನಿರ್ಮಿಸಲಾಗಿದೆ. ಶಯನ ಮೂರ್ತಿಯ ರೂಪದಲ್ಲಿ ವಿಷ್ಣುವಿನ ದೊಡ್ಡ ಶಿಲ್ಪವು ಒಳಗೆ ನೆಲೆಗೊಂಡಿರುವುದರಿಂದ ಇದನ್ನು ಅನಂತಶಾಯಿ ವಿಷ್ಣುವಿಗೆ ಅರ್ಪಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಕಟ್ಟಡವು ಅಪೂರ್ಣವಾಗಿ ಉಳಿದಿದೆ, ಆದರೂ ನೋಡಲು ಸುಂದರವಾಗಿಯೇ ಕಾಣುತ್ತದೆ. ದೇಗುಲದ ಕಂಬಗಳು ಸಿಂಹಗಳ ಆಕೃತಿಗಳಿಂದ ಅಲಂಕರಿಸಲ್ಪಟ್ಟಿದೆ. ಸ್ನೇಹಿತರೆ, ಅರ್ಜುನ ರಥವು ಶಿವನಿಗೆ ಅರ್ಪಿತವಾದ ಮತ್ತೊಂದು ಅದ್ಭುತವಾದ ರಥವಾಗಿದೆ. ಈ ರಥವು ಸಣ್ಣ ಮರದ ದೇಗುಲದ ಆಕಾರದಲ್ಲಿದ್ದು, ದಕ್ಷಿಣ ಭಾರತದಲ್ಲಿ ವಿಶಿಷ್ಟ ಶೈಲಿಯೊಂದಿಗೆ ತನ್ನದೇ ಆದ ಛಾಪು ಮೂಡಿಸಿದೆ. ದೇಗುಲದ ಒಳಗೆ ಯಾವುದೇ ಅಲಂಕಾರಗಳಿಲ್ಲ, ಆದರೆ ಹೊರಭಾಗದಲ್ಲಿ ಆಸಕ್ತಿದಾಯಕ ವಿವರಗಳನ್ನು ಹೊಂದಿದೆ. ಮುಂಭಾಗವು ಭವ್ಯವಾದ ಶಿಲ್ಪಗಳಿಂದ ಅಲಂಕರಿಸಲ್ಪಟ್ಟಿದ್ದು, ದೇವರು ಮತ್ತು ಮನುಷ್ಯರ ಚಿತ್ರಗಳನ್ನು ಒಳಗೊಂಡಿದೆ. ಸ್ನೇಹಿತರೆ, ನಕುಲ ಮತ್ತು ಸಹದೇವ ರಥ. ಈ ದೇವಾಲಯವು ಇಂದ್ರನಿಗೆ ಅರ್ಪಿತವಾಗಿದೆ ಮತ್ತು ಆನೆಗಳಿಗೆ ಸಂಬಂಧಿಸಿದೆ. ಈ ರಥವನ್ನು ಮಾತ್ರ ಮೆರವಣಿಗೆಯಲ್ಲಿ ಇರಿಸಲಾಗಿಲ್ಲ, ಬದಲಾಗಿ ಅಲ್ಲೇ ಪಕ್ಕದಲ್ಲಿ ನಿಲ್ಲಿಸಲಾಗಿದೆ. ಈ ದೇವಾಲಯದ ಮೇಲ್ಛಾವಣಿ ಕೂಡ ಆನೆಯ ಬೆನ್ನಿನ ಆಕಾರದಲ್ಲಿದೆ. ಅರ್ಧನಾರೀಶ್ವರನ ಹುಬ್ಬು ಶಿಲ್ಪವು ಗೋಡೆಗಳನ್ನು ಅಲಂಕರಿಸುತ್ತದೆ, ಆದರೆ ಸ್ತಂಭಗಳನ್ನು ಮತ್ತು ಕಂಬಗಳನ್ನು ಕುಳಿತಿರುವ ಸಿಂಹಗಳಿಂದ ಅಲಂಕರಿಸಲಾಗಿದೆ. ಸ್ನೇಹಿತರೆ, ದ್ರೌಪದಿಯ ರಥವು ಪಂಚರಥಗಳಲ್ಲಿ ಅತ್ಯಂತ ಚಿಕ್ಕ ರಥವಾಗಿದೆ. ಈ ರಥವು ಹುಲ್ಲಿನ ಗುಡಿಸಲಿನ ಆಕಾರವನ್ನು ಹೊಂದಿದೆ ಹಾಗೂ ಚೌಕಾಕಾರದ ಛಾವಣಿಯನ್ನು ಹೊಂದಿದೆ. ಇದು ದುರ್ಗಾದೇವಿಗೆ ಅರ್ಪಿತವಾದ ರಥವಾಗಿದೆ ಮತ್ತು ಅದ್ಭುತ ಕಲಾಕೃತಿಯನ್ನು ಹೊಂದಿದೆ. ಕಮಲದ ಪೀಠದ ಮೇಲೆ ದುರ್ಗೆಯನ್ನು ತೋರಿಸುವ ಸೂಕ್ಷ್ಮ ಕೆತ್ತನೆಯ ಫಲಕವು ಇಲ್ಲಿ ಅದ್ಭುತವಾಗಿ ಕಾಣುತ್ತದೆ. ಹೊರಗೆ ಪ್ರವೇಶ ದ್ವಾರದ ಮೇಲೆ ಸಮುದ್ರ ರಾಕ್ಷಸರ ಕೆತ್ತನೆಯನ್ನು ಕೆತ್ತಲಾಗಿದೆ. ರಾಕ್ಷಸ ಮಹಿಷಾಸುರನ ತಲೆಯ ಮೇಲೆ ನಿಂತಿರುವ ದುರ್ಗಾದೇವಿಯು ಅತ್ಯಂತ ಆಕರ್ಷಕ ಶಿಲ್ಪವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಮಹಾಭಾರತದ ಪಾತ್ರಗಳ ಹೆಸರಿನಲ್ಲಿ ಬರುವ ಪಂಚರಥಗಳ ಕುರಿತು ಒಂದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್ ಎಲ್ಲರಿಗೂ. Love you all.